ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿರುವಂಥ ಹಾಗೆ ತುಂಬಾ ಪವರ್ಫುಲ್ಲಾಗಿರುವಂಥ ಬಾಡಿ ಹಾಗೂ ಫೇಸ್ ಮಸಾಜ್ ಆಯಲ್ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ನಾಲ್ಕು ಕ್ಯಾರೆಟ್ ಮೇಲಿನ ಸಿಪ್ಪೆ ತೆಗೆದು ನೀಟಾಗಿ ವಾಶ್ ಮಾಡಿ ಒಣ ಬಟ್ಟೆಯಿಂದ ಒರೆಸಿ ತಗೊಂಡಿದ್ದೀನಿ. ಈ ರೀತಿ ಚಿಕ್ಕ ಮುಳ್ಳಿನಿಂದ ಗ್ರೇಟ್ ಮಾಡ್ಕೋಬೇಕು. ನಂತರ ಒಂದು ಬೀಟ್ರೋಟ್ ಮೇಲಿನ ಸಿಪ್ಪೆ ತೆಗೆದು ವಾಶ್ ಮಾಡಿ ಒಣ ಬಟ್ಟೆಯಿಂದ ಒರೆಸಿ ಗ್ರೇಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ. ಇಲ್ಲಿ ನೋಡಿ, ನಾನು ಎರಡು ಆರೆಂಜ್ ಸಿಪ್ಪೆ ತೊಗೊಂಡಿದ್ದೀನಿ. ಆದಷ್ಟು ನಮಗೆ ಆರೆಂಜ್ ಸಿಪ್ಪೆ ಫ್ರೆಶ್ ಆಗಿ ಇರಬೇಕು, ಮೇಲಿನ ಸಿಪ್ಪೆ ಮಾತ್ರ ಬೇಕು. ನೀಟಾಗಿ ವಾಶ್ ಮಾಡಿ ಇಲ್ಲಿ ನಾನು ಕ್ರಷ್ ಮಾಡಿ ತಗೊಳ್ತಾ ಇದ್ದೀನಿ. ಯಾಕೆ ಅಂದರೆ ಗ್ರೇಟ್ ಮಾಡೋದಕ್ಕೆ ಸರಿ ಆಗೋದಿಲ್ಲ, ಹಾಗಾಗಿ. ನೆಕ್ಸ್ಟ್ ನಾನಿಲ್ಲಿ ಕುಟ್ಟಾಣಿ ತೊಗೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡಿ ತಗೋಬೇಕು. ಅದಕ್ಕೆ ನಾನು ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ. ಆದಷ್ಟು ನಾವು ಫ್ರೆಶ್ ಆಗಿರುವಂಥ ಪುದೀನ ತಗೋಬೇಕು. ಹಾಗೆ ಇಪ್ಪತ್ತು ಗುಲಾಬಿ ಹೂವು ಫ್ರೆಶ್ ಆಗಿರುವಂಥ ಗುಲಾಬಿ ಹೂವು ತಗೋಬೇಕು. ಇಲ್ಲಿ ನಾನು ದಳಗಳನ್ನು ತೆಗೆದು ನೀಟಾಗಿ ವಾಶ್ ಮಾಡಿ ಕುಟ್ಟಿ ತೊಗೊಂಡಿದ್ದೀನಿ. ನೋಡಿ, ಪುದೀನ ಹಾಗೆ ಗುಲಾಬಿ ಹೂವು ಎರಡನ್ನೂ ಒಟ್ಟಿಗೆ ಕುಟ್ಟಿ ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ತೋರಿಸಿದ್ನಲ್ಲ, ಪ್ಯೂರ್ ಆಗಿರುವಂಥ ಬಾದಾಮ್ ಆಯಿಲ್ ತಗೋಬೇಕು. ಅರ್ಧ ಕಪ್ ಬಾದಾಮ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದೂವರೆ ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ ತಗೋಬೇಕು. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಕ್ರಷ್ ಮಾಡಿ ಇಟ್ಟಿರುವಂಥ ಗುಲಾಬಿ ಹೂವು, ಪುದೀನ ಹಾಗೆ ಕ್ರಷ್ ಮಾಡಿ ಇಟ್ಟಿರುವಂಥ ಆರೆಂಜ್ ಸಿಪ್ಪೆ, ಗ್ರೇಟ್ ಮಾಡಿ ತಗೊಂಡಿರುವಂಥ ಬೀಟ್ರೋಟ್ ಹಾಗೆ ಕ್ಯಾರೆಟ್ ಹಾಕಿ. ಇಲ್ಲಿ ನೋಡಿ, ನಾನು ಪ್ಯೂರ್ ಆಗಿರುವಂಥ ಕೇಸರಿ ತಗೊಂಡಿದ್ದೀನಿ. ಸ್ವಲ್ಪ ಮಾತ್ರ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಹತ್ತು ದಳಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಸಾಫ್ಟ್ರನ್ ಕೇಸರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಮಿಕ್ಸ್ ಮಾಡಿಕೊಂಡು ಆದ ನಂತರ ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಲ್ಲ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ನಿಮಗೆ ಡಿಟೇಲಾಗಿ ತೋರಿಸ್ತಾ ಇದ್ದೀನಿ. ತುಂಬಾ ಕರೆಕ್ಟಾಗಿ ನಾವು ಆಯಲ್ಲ ರೆಡಿ ಮಾಡ್ಕೋಬೇಕು. ಆಯಲ್ ರೆಡಿ ಆಗಲ್ಲಿವರೆಗೂ ನಾವು ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಡಬೇಕು.
ಸುಮಾರು ನಮಗೆ ಮುಕ್ಕಾಲು ಗಂಟೆ ಆಗುತ್ತೆ ನೋಡಿ ಫ್ರೆಂಡ್ಸ್ ಆಯಲ್ ರೆಡಿ ಆಗೋದಕ್ಕೆ. ಮಧ್ಯೆ ಮಧ್ಯೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ ರೆಡಿ ಮಾಡ್ಕೋಬೇಕು. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಂದು ಬಣ್ಣಕ್ಕೆ ಬರಬೇಕು, ಆ ರೀತಿಯಾಗಿ ಆಯಲ್ ರೆಡಿ ಮಾಡ್ಕೋಬೇಕು. ಇವಾಗ ನಮಗೆ ಆಯಲ್ ಕುದೀತಾ ಇದೆ. ಇಲ್ಲಿ ನೋಡಿ ಆಯಲ್ ಕಲರ್ ಬಿಡ್ತಾ ಇದೆ, ಎಷ್ಟು ಗೋಲ್ಡನ್ ಕಲರ್ ಆಗಿ ನಮಗೆ ಆಯಲ್ ರೆಡಿ ಆಗ್ತಾ ಇದೆ ಅಂತ. ಇತ್ತೀಚೆಗೆ ತುಂಬಾ ವೈರಲ್ ಆಗ್ತಾ ಇದೆ ಖುಷಬು ಆಯಲ್ ಅಂತ. ಇದು ಖುಷಬು ಆಯಲ್ ಅಲ್ಲ, ನಾನು ಪ್ಯೂರ್ ಆಗಿರುವಂಥ ಪವರ್ಫುಲ್ ಆಗಿರುವಂಥ ಆಯಲ್ ರೆಡಿ ಮಾಡ್ತಾ ಇದ್ದೀನಿ. ಈ ಆಯಲನ್ನು ನೀವು ಟ್ರೈ ಮಾಡಿ, ಯಾರಿಗಾದರೂ ಬೇಕಾದರೆ ನೀವು ಆರ್ಡರ್ ಕೂಡ ಮಾಡಬಹುದು. ಈಗಾಗಲೇ ನಾನು ಇಲ್ಲಿ ಕೊಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ನಾನು ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ನನಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ blackheads, whiteheads, dead skin remove ಆಗುತ್ತೆ. ಹಾಗೆ ಪಿಗ್ಮೆಂಟೇಷನ್ನ, ಹೈಪರ್ ಪಿಗ್ಮೆಂಟೇಷನ್ನ ರಿಮೂವ್ ಆಗುತ್ತೆ. ಮುಖದ ಮೇಲೆ ಪಿಂಪಲ್ಸ್ ಆಗೋದೇ ಇಲ್ಲ, ಪಿಂಪಲ್ಸ್ ಆಗಿ ಕಲೆಗಳಿದ್ದರೆ ಕಡಿಮೆಯಾಗುತ್ತೆ. ಇವಾಗ ನಮಗೆ ಪರ್ಫೆಕ್ಟಾಗಿ ಆಯಲ್ ರೆಡಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಕಂಪ್ಲೀಟಾಗಿ ತಣ್ಣಗಾದ ನಂತರ ಸೋಸಬಾರ್ದು, ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ಕಂಪ್ಲೀಟಾಗಿ ಸೋಸಿ ರೆಡಿ ಮಾಡ್ಕೋಬೇಕು. ಬಟ್ಟೆಯಿಂದ ಸೋಸಬೇಡಿ, ಈ ರೀತಿ ಸ್ಟ್ರೈನರಿಂದ ಸೋಸಿ ತಗೊಳ್ಳಿ. ಇಲ್ಲಿ ನೋಡಿ ನೀಟಾಗಿ ಆಯಲ್ಲೆಲ್ಲ ಸೋಸಿ ತಗೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಎರಡು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತಾ ಇದ್ದೀನಿ. ವಿಟಮಿನ್ ಇ ಆಯಲ್ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ ಒಂದೇ ಡೈರೆಕ್ಷನ್ನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಆಲಮ್ ತೊಗೊಂಡಿದ್ದೀನಿ. ಇದಕ್ಕೆ ಪಿಟ್ಕರಿ ಪಟಕ ಅಂತಲೂ ಕೂಡ ಹೇಳ್ತಾರೆ. ನಾವು ಪಿಟ್ಕರಿ ಪೌಡರ್ ಮಾಡಬಾರ್ದು, ಹಾಗೆ ಹಾಕಬೇಕು. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ವಾವ್, ಸೂಪರ್ ಆಗಿರುವಂಥ ಗೋಲ್ಡನ್ ಕಲರ್ ಆಗಿರುವಂಥ ಆಯಲ್ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ತುಂಬ ದುಬಾರಿ ಬೆಲೆಯ ಆಯಲ್ ಇದು. ಈ ರೀತಿ ನಾವು ಮನೆಯಲ್ಲೇ ರೆಡಿ ಮಾಡಿ ಆಯಲ್ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ನಾವು ಮಾರ್ಕೆಟಿನಿಂದ ಆ ಆಯಲ್ ಈ ಆಯಲ್ ಸಿರಮ್ ತೊಗೊಂಡು ಬಂದು ಅಪ್ಲೈ ಮಾಡ್ಕೊಳ್ತೇವೆ, ಅದರಲ್ಲಿ ಕೆಮಿಕಲ್ಸ್ ಮಿಕ್ಸ್ ಇರುತ್ತೆ. ಹಾಗಾಗಿ ಈ ರೀತಿ ನಾವು ಒಳ್ಳೆ ಆಯಲನ್ನು ಮನೆಯಲ್ಲೇ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಕ್ಲೀನಾಗಿ ಇರುವಂಥ ಬಾಟಲ್ಗೆ ಹಾಕಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಡೈಲಿ ಯೂಸ್ ಮಾಡೋದಕ್ಕೆ ಅಂತ ಈ ಬಾಟಲಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಇನ್ನೂ ಒಂದು ಬಾಟಲ್ಗೆ ಹಾಕಿ ಇಟ್ಟಿದ್ದೀನಿ ನೋಡಿ. ನನಗಿಲ್ಲಿ ಆಯಲ್ ಕೇಳ್ತಾರೆ, ಹಾಗಾಗಿ ಅವರಿಗೆ ಕೊಡೋದಕ್ಕೆ ಅಂತ ನಾನು ಈ ರೀತಿ ಸಪ್ರೇಟಾಗಿ ಎತ್ತಿ ಇಟ್ಟಿದ್ದೀನಿ.
ಪ್ರತಿದಿನ ರಾತ್ರಿ ನಾವು ಈ ಆಯಲ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮುಖದ ಮೇಲಿನ ಡಾರ್ಕ್ ಸರ್ಕಲ್ ಕಡಿಮೆಯಾಗುತ್ತೆ, ಹಾಗೆ ರಿಂಕಲ್ಸ್ ಕೂಡ ಕಡಿಮೆಯಾಗ್ತವೆ ನೋಡಿ. ಕಣ್ಣಿನ ಕೆಳಗಡೆ ಕಪ್ಪು ಇದ್ದರೆ ಕಡಿಮೆಯಾಗುತ್ತೆ. ಕೆಲವೊಬ್ಬರಿಗೆಲ್ಲ ಸ್ಕಿನ್ ತುಂಬಾ ಜೋತು ಬಿದ್ದಿರುತ್ತಲ್ಲ, ಸ್ಕಿನ್ ಟೈಟ್ ಆಗುತ್ತೆ ಈ ಆಯಲ್ ಅಪ್ಲೈ ಮಾಡೋದ್ರಿಂದ. ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿರಲಿ, ಎಂಥದ್ದೇ ಪಿಗ್ಮೆಂಟೇಷನ್ ಇರಲಿ, ಹೈಪರ್ ಪಿಗ್ಮೆಂಟೇಷನ್ ಇರಲಿ, ಅಂದರೆ ಮುಖದ ಮೇಲೆ ತುಂಬಾ ಬಂಗು ಬಂದು ಕಪ್ಪಾಗಿರುತ್ತೆ ನೋಡಿ, ಅದೆಲ್ಲ ಕಡಿಮೆಯಾಗುತ್ತೆ. ಇವಾಗ ಬೇಸಿಗೆ ಕಾಲ ಬಂತಲ್ಲ, ಸನ್ ಟ್ಯಾನ್ ಆಗಿರುತ್ತೆ, ಮುಖ ತುಂಬಾ ಕಪ್ಪಾಗಿರುತ್ತೆ. ಅಂಥವರು ಕೂಡ ಈ ಆಯಲನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ ನೋಡಿ. ನೀವು ನಿಮ್ಮ ಸೌಂದರ್ಯಕ್ಕಾಗಿ ಈ ಆಯಲನ್ನು ಪ್ರತಿದಿನ ಬಾಡಿಗೆ ಅಪ್ಲೈ ಮಾಡಿಕೊಂಡು ಐದು ನಿಮಿಷ ಮಸಾಜ್ ಮಾಡಿಕೊಂಡು ಯಾವುದಾದ್ರೂ ಒಳ್ಳೆ ಹರ್ಬಲ್ ಸೋಪ್ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ ನೋಡಿ ಫ್ರೆಂಡ್ಸ್. ಕೆಲವೊಬ್ಬರಿಗೆಲ್ಲ ವಯಸ್ಸಿಗೆ ಮುಂಚೆ ತುಂಬಾ ಮುಖದ ಮೇಲೆ ಸುಕ್ಕು ಬಂದಿರುತ್ತೆ, ಅಂದರೆ ನರಿಗೆಗಳು ಬಂದಿರ್ತವೆ ನೋಡಿ. ಈ ಆಯಲನ್ನು ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಅದೆಲ್ಲ ಕಡಿಮೆಯಾಗುತ್ತೆ, ವಯಸ್ಸು ಆಗದ ಹಾಗೆ ಕಾಣ್ತೀರಿ ನೋಡಿ ಫ್ರೆಂಡ್ಸ್. ಕೆಲವೊಬ್ಬರೆಲ್ಲ ಹೇಗೆ ಅಂದರೆ ವಯಸ್ಸು ಆಗದೆ ವಯಸ್ಸಾದಂತೆ ಕಾಣ್ತಾರೆ. ಇಪ್ಪತ್ತು ವರ್ಷ ಆದರೆ ನಲವತ್ತು ಐವತ್ತು ವರ್ಷದವರಂತೆ ಕಾಣ್ತಾರೆ ನೋಡಿ. ಅಂಥವರು ಈ ಆಯಲನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆ ಕಲರ್ ಬರ್ತೀರಿ, ಸ್ಕಿನ್ ಟೈಟ್ ಆಗಿರುತ್ತೆ, ಯಾವುದೇ ಕಲೆಗಳು ಇರೋದಿಲ್ಲ. ನೀವು ಮಕ್ಕಳಿಗೂ ಕೂಡ ಅಪ್ಲೈ ಮಾಡಬಹುದು. ಮೂರು ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಈ ಆಯಲನ್ನು ಅಪ್ಲೈ ಮಾಡಬಹುದು. ನಮ್ಮ ಮಕ್ಕಳು ತುಂಬಾ ಕಪ್ಪಿದಾವೆ, ಕಲರ್ ಬರಬೇಕು ಅಂತ ಯಾರಿಗೆಲ್ಲ ಆಸೆ ಇರುತ್ತಲ್ಲ, ಈ ಆಯಲನ್ನು ರೆಡಿ ಮಾಡಿ ಅಪ್ಲೈ ಮಾಡಿ ಮಸಾಜ್ ಮಾಡಿ ಸ್ನಾನ ಮಾಡಿಸೋದ್ರಿಂದ ತುಂಬಾ ಚೆನ್ನಾಗಿ ವೈಟ್ ಆಗ್ತವೆ ನೋಡಿ ಮಕ್ಕಳು. ಕಾಲೇಜು ಹುಡುಗ ಹುಡುಗಿಯರು, ಗಂಡುಮಕ್ಕಳು, ಹೆಣ್ಮಕ್ಳು ಪ್ರತಿಯೊಬ್ಬರು ಈ ಆಯಲನ್ನು ಅಪ್ಲೈ ಮಾಡಬಹುದು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಯಾವಾಗಲೂ ಗ್ಲೋ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ವೈಟ್ ಆಗಿರುತ್ತೆ, ಬ್ರೈಟ್ನೆಸ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಪ್ರತಿದಿನ ರಾತ್ರಿ ಫೇಸ್, ನೆಕ್, ಕೈಗೆ, ಕಾಲಿಗೆ ಆಯಲ್ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ತೆಳುವಾದ ಒಣ ಬಟ್ಟೆಯಿಂದ ಒರೆಸ್ಕೊಂಡು ಹಾಗೆ ಮಲಗಬೇಕು. ಯಾವುದೇ ರೀತಿ ಫೇಸ್ ವಾಶ್ ಮಾಡಬಾರ್ದು. ಆಯಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನಾವು ಯಾವುದಾದ್ರೂ ಒಳ್ಳೆಯ ಹರ್ಬಲ್ ಫೇಸ್ ವಾಶ್ ಹಾಕಿ ಫೇಸ್ ವಾಶ್ ಮಾಡ್ಕೋಬೇಕು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ ಮುಖದ ಮೇಲಿನ ಬೇಡವಾದ ಕೂದಲು ಕೂಡ ರಿಮೂವ್ ಆಗ್ತವೆ. ಹೈಬ್ರೋ ಇದ್ದ ಜಾಗದಲ್ಲಿ ಜಾಸ್ತಿ ಆಯಲ್ ಅಪ್ಲೈ ಮಾಡಬೇಡಿ, ಹೈಬ್ರೋ ಬಿಟ್ಟು ಆಯಲ್ ಅಪ್ಲೈ ಮಾಡ್ಕೋಬೇಕು.
ಇವಾಗ ನೋಡಿ, ಕೆಲವೊಬ್ಬರಿಗೆ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆದರೆ ಹೆಣ್ಮಕ್ಳಿಗೆ ಗಡ್ಡ ಮೀಸೆ ಕೂಡ ಬರುತ್ತೆ ನೋಡಿ. ಅಂಥವರು ತಪ್ಪದೆ ಪ್ರತಿದಿನ ಈ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಲೈವಲ್ಲಿ ನಾನು ರಿಸಲ್ಟ್ ತೋರಿಸ್ತಾ ಇದ್ದೀನಿ, ನನ್ನ ಸ್ಕಿನ್ ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ ಅಂತ. ಈ ಏಜಲ್ಲಿ ನನ್ನ ಮುಖದ ಮೇಲೆ ಒಂದು ರಿಂಕಲ್ಸ್ ಇಲ್ಲ, ಡಾರ್ಕ್ ಸರ್ಕಲ್ ಇಲ್ಲ, ಕಪ್ಪು ಕಲೆಗಳು ಇಲ್ಲ ನೋಡಿ. ನಾನು ಯಾವುದೇ ರೀತಿ ಸ್ಕಿನ್ ಕೇರ್ ರೆಮಿಡಿ ಮಾಡಿದರೆ ಮೊದಲಿಗೆ ನಾನು ಅಪ್ಲೈ ಮಾಡಿ ನೋಡ್ತೀನಿ. ನನಗೆ ಒಳ್ಳೆ ರಿಸಲ್ಟ್ ಬಂದ್ರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಾವ್, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ಆಯಿಲನ್ನು ಖಂಡಿತ ಎಲ್ಲರೂ ಅಪ್ಲೈ ಮಾಡಿಕೊಳ್ಳೇಬೇಕು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು.